ಏನ್ ಹೆಂಗ್ ನೋಡ್ತಾ ಕೂತಿದ್ದಿ? ಮನೆ ಕಲೆ ಒಂದ್ಗಳಿಗೆ ಏನು ಎಷ್ಟೊತ್ತಲ್ಲ ಬಿಟ್ಕೊಂಡು ಬಿಟ್ಟಂಗೆ ಕುತ್ಕೊತದೆ. ಮನೆ ಕಳಕಾಕಿಲ್ವಾ? ತಿನ್ನೋದು, ಏರೋದು, ಕುತ್ಕೊಳ್ಳೋದು. ಒಂದ್ ಮನೆ ಕಳೆದ ಮಟ್ಟದನಕ್ಕಿಲ್ಲ, ಎಲ್ಲೂ ಹೋಗಂಗಿಲ್ಲ, ಕಾಯ್ಕೊಂಡು ಕುತ್ಕೋಬೇಕಿದ್ನ. ಅಲ್ಲ, ಅದೇನ ಮಗಿನ ಅದ್ರಸೋದು ನೀವು ಏನು ಗೊತ್ತಾಕಿಲ್ವಾ? ಏನು ನೀವೇ ಸರಿಯಾ? ಒಳ್ಳೆ ಸರಿ ಬಿಡಿ, ಒಳ್ಳೆ ಚೆನ್ನಾಗಿ ಅದರ್ಸ್ತಿದ್ದೀರಿ ಮಗಿನ ಕತೆ. ನಾನು ಅದ್ರಸದ್ನ ಮಗಿನೆಲ್ಲ ಅದ್ರಸ್ತೇನೆ ನಾನು, ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ ಬಿಡು. ಅಲ್ಲ, ಏಕೆ ಹೇಳ್ಸ್ಕೊಂಡ್ರೆ ಏನು ಅನ್ಕೊಳಕ್ಕಿಲ್ಲ. ನಾನು ಅದ್ರಸದ್ನ ಮಗಿನ? ಕಂಡವಳೆ ಕಂಡಿರೊಳಗೆ ಮಾತಾಡ್ತಾಳೆ. ನಾನು ಕುತ್ತಂಗೆ ಕುತ್ಕೊತಿದ್ದೀಯೇ, ಮನೆ ಕಳಕಿಲ್ಲ ಅಂದಿಲ್ವಾ? ಈಗೇನು ಗೊತ್ತಾದದು? ಬವ್ವ ಕೆಂಪಿ ಬಾ ಮಗಳೇ. ಓದಿದ್ರೆ ಎಲ್ಲಿಗೆ ಹೋಗ್ಬೇಕು ಹೋಗಿ ನೀವು. ಏನ ಮಕ್ಳೇ ನಿಮಗೆ ಬಾರಾಗಿದ್ದಾವ? ಸರಿ, ನಾನು ಎತ್ಕೊಳಕಿಲ್ಲ ನೋಡ್ಕೊಳಕಿಲ್ಲ ಮಗಿನ ಅನ್ನ. ಇದೇನಿಗೆ ಮಾತಾಡಿಯ ನೀನು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ಏನ್ ನೀವು ಮಾತಾಡೋದು ಮಾತ್ರ ಚೆನ್ನಾಗಿ ಮಾತಾಡ್ತೀರಿ, ನಾನು ಚೆನ್ನಾಗಿ ಮಾತಾಡಕ್ಕಿಲ್ಲ ಅಲ್ವಾ? ಅಲ್ಲ, ನಾನು ಕುಂತಿದ್ದಾನ ಅಲ್ಲಿ ಅಡುಗೆ ಮಾಡ್ತೇವ್ನಿ, ಆ ಮಗಿನ ಹಂಗೆ ಅದರ್ಸ್ತೀರಲ್ಲ ನೀವು, ಚೆನ್ನಾಗಿ ಅದರ್ಸೋದ್ ಕಲ್ತಿದ್ದೀರಿ. ಶಿವನೇ ಭಗವಂತ, ಏನು ಸೀಮ್ಗಲ್ ಮಗಿನ ಎತ್ತಾವಳೆ? ಯಾರು ಎತ್ತಿದಾರ? ಏನ್ ಗಂಡೆ ಎತ್ತಿದ್ರೆ ಇನ್ನೇನ್ ಗಡಿವೋ? ಎಣ್ಣೆ ಎತ್ತಿರೋ ಗಂಡೆ ಎತ್ತಕಿಲ್ಲ ಅಂತಿದ್ನ, ಗಂಡೆ ಎರಕಿಲ್ಲ ಅಂತಿದ್ನ ಹೇಳು. ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ನೀವೇ. ನೀವೊಂದು ಹೆಣ್ಣು ಅನ್ನೋದನ್ನ ಮರಿಬೇಡಿ, ಹಿಂಗೆಲ್ಲ ಮಾತಾಡಬೇಡಿ ನೀವು. ಏ, ಹೋಗೋಗು ಹೋಗೋಗು ಸಾಕು. ಏನೋ ಏನು ಅದ್ರಸಿ ನಿನ್ನ ಮಗಳನ್ನ ಮ್ಯಾಟ್ರೆ ನಿಲ್ಲಕನ. ನನಗೇನು ಆಸೆ ಇರಕ್ಕಿಲ್ವಾ ಮಗ ಅಂದ್ರೆ? ಹ್ಞೂ, ನೀವು ಎಷ್ಟು ಆಸೆ ಮಾಡ್ತಿದ್ದೀರಿ ಅಂತ ಗೊತ್ತಾಯ್ತದೆ. ಅಲ್ಲ, ನಿಮ್ಮ ಅಗ್ಗಿದ್ದಾಗ ಒಂಥರ ಆಡೋದು, ಇಲ್ದೋದಾಗ ಒಂಥರ ಆಡೋದು, ಚಂದ ಹಿಂಗೆ ಆಡ್ತೀರಲ್ಲ ನೀವು. ಮಗ್ಗಿದ್ದಾಗ ಏನು ಹಿಂಗೆ ಇಷ್ಟಪಡೋರಂಗೆ ಆಡ್ತೀರಿ. ಏನೀಗ ಏನೀಗ ನಿಂದು ಅಂತ?
ಏನ್ಲೇ, ಏನ್ ನಿಂದು?
ನೋಡ್ ಮರೇ, ಮತ್ತೆ ಮಗಿಗೆ ಏನೇನೋ ಬೋಯದ, ಮಗಿಗೆ ಗೊತ್ತಾದದ ಬೋರ್ತಾನೆ. ಕೆಂಪಿಗೆ ಹಂಗೆ ಹೆಂಗೋ ಬೈತದ ನಿಮ್ಮವ್ವ. ಆಳ್ಗರಿ ಮುಂಡೆ ಜನ್ಮ ಯಾವತ್ತೂ ನಿಗುತ್ಕೋಬೇಕಾಗಿತ್ತು. ಇನ್ನು ಬದುಕಿನೆಲ್ಲ ಅದೇ ತಪ್ಪಾಗೋಗದೆ. ನಿಮ್ಮ ಎದೆ ಮೇಲೆ ಇದ್ದಾನೆ, ನಿಮ್ಮ ಬದಿ ಮೇಲೆ ಇದ್ದಾನೆ. ನೋಡ್ಲ ಮಗ, ನೋಡು ನೀನು ಎತ್ತಿ ಹಂಗೆ ಮಾತಾಡ್ತಾಳೆ.
ನಮ್ಮ ಅವ್ವನ ಮಕವು ಸೇರ್ಸಿ ಹೊಡೆದ್ಬಿಡ್ತೀನಿ. ನಮ್ಮ ಅವ್ವನ ಸುದ್ದಿಗೆ ಹೋದ್ರೆ ನಮ್ಮ ಅವ್ವನ್ಗಿಂತ ಮಕ್ಕಳು ಸಾಕ್ತಾಳೆ ಅವಳು. ನಮ್ಮ ಅವ್ವ ಒಂದ್ಗಳಿಗೆ ಕೆಳಗೂ ಬಿಡಾಕಿಲ್ಲ, ಅಷ್ಟು ಚೆನ್ನಾಗಿ ಎತ್ಕೊಂಡು ಆಟ ಆಡಿಸ್ತದೆ. ಕರ್ಬಲು ಮುಂಡೆ, ಈ ಮುಂಡೆಯ ಮದುವೆ ಹಾಕಿಲ್ಲ ಅಂದ್ರೆ ನೀನೇ ಕಣವ, ನೀನು ಮಾಡಿದ ಕೆಲಸ.
ನಾನು ಯಾವಾಗಪ್ಪ ನಾನು ಮಾಡ್ಕೊಂಡ ನಿನ್ನ? ನಿಮ್ಮ ಅಪ್ಪ ಮಾಡಿದ ಕೆಲಸ ಕಣ ಹೇಳು. ಸರಿ, ಈಗ ಏನ್ ಮಾಡ್ಬೇಕು ಅಂತ ಅಂತ ಇದೀರಿ? ಹೋಗಿ ಅದ್ರಸ್ತವ್ರು ನೀವು ತಿರ್ಗಾ ಮಾತಾಡ್ತಿರಲ್ಲ ನೀವು, ಹಿಂಗ್ ಚಾಡಿ ತಂದ್ ಮಾಡ್ತಿರಲ್ಲ ನೀವು. ಸರಿ, ನೀವು ಬುದ್ಧಿ ಕಲ್ತಿರೋದು.
ಏಯ್, ನಾನು ಮುಂದ್ಗಡೆ ನಮ್ಮ ಅವ್ವನ್ ಕೊಟ್ಟು ಮಾತು ಕಿತ್ತಾಡೋದು ನೀನು.
ಏನ್ ಮಾಡಿರಿ, ಏನ್ ಮಾಡಿರಿ ನೀವು ಅಂತ ಮತ್ತೆ ನನ್ನ ಮಗಿಗೆ ಯಾಕೆ ಮಾತಾಡ್ಬೇಕು?
ನಿಮ್ಮ ಅವ್ವನಿನ ಹೋಗೋಗು ದರ್ದ್ರ ಮುಂಡೆ. ಓ ಗಾಚಾರಕ್ಕೆ ದಿಕ್ಕಪಟ್ಟದ ಅದಕ್ಕೆ ಹೆಂಗೆ ಆಡ್ತಾ ಇದೀ?
ಅದಕ್ಕೆ ಎಣ್ಣೆ ಎತ್ತೀನಿ ಎಣ್ಣೆ ಎತ್ತೀನಿ ಅಂದ್ರೆ ನಾನೇನು ಎಣ್ಣೆ ಎತ್ತಿದವಳು ಗಂಡೆರಕ್ಕಿಲ್ಲ ಅಂತಿದ್ನ? ನಿಮ್ಮ ಅವ್ವ ಹಿಂಗ ಆಡ್ತದಲ್ಲ.
ಒದ್ರೆ ಹೆಂಗ್ ಓದಿತೀನಿ ಗೊತ್ತಿಲ್ಲ. ನಮ್ಮ ಅವ್ವನ್ ಸುದ್ದಿಗೆ ಯಾರು ಓದ್ಗಿದ್ರೆ ನೀನು. ಓ ಭಂಗ ಮಾಡೋಗ ಮೀನಿಂದ. ಓ ನೀನೇ ಕತ್ತಿ ಸುಮ್ಕಿರವ, ಅಳ್ಬಿಡ.
ನೋಡರಮ್ಮ ನೋಡು, ನೀನ್ ಎತ್ತಿ ಹೆಂಗ ಆಡ್ತಾಳೆ.
ಓ ಸುಮ್ ಕುತ್ಕವ ನೀನೊಳೆ ಸಣ್ಣ ಮಗಿನಂಗಳಿವೆ ನೋಡಲ್ ಮಗಳ್ತಾ. ಕೆಂಪಿ ಬೋವೈಲಿ ಬೋವೈಲಿ ಬಾಯ್ಲಿ.
ನೋಡಪ್ಪ ನೋಡು, ನಾನು ಎಷ್ಟು ಮಾಡಿದ್ರು ಮಾಡಿದ್ರು ನಿಕ್ಕಿಲ್ಲ. ಹೋಗಿ ಕಳ್ಸಿತ್ತಲ್ಲ ಅಪ್ಪನ ಮನೆಗೆ, ಅವು ಮೂಡ ಚಾಡಿ ಕಳ್ಸವಳೆ, ಅದಕ್ಕೆ ಆಡ್ತಾವಳೆ.
ಸುಮ್ಮನಿರವ ನೀನೊಳೆ. ಏ ಅವ ಈಗ ಆಯ್ತು, ಈಗ ಅದುರಿಸ್ತೇ ತಾನೆ ಅವಳಿಗೆ. ಸುಮ್ಕಿರು ನೀನು. ನೀನು ಯಾಕವ ತಲೆ ಕೆಡ್ಸ್ಕೊಂಡು, ನೀನು ಯಾಕವತ್ತಿ? ನಿನ್ನ ಮನೆ ಕಣವ, ಅವಳಿಗೆ ಯಾಕವ ಎದ್ರಕಂಡಿ ನೀನು?
ಕ್ವಾಪತಿ ಕಿವಿಲ್ಲ ನನಗೆ ಇಷ್ಟು ಮಾಡೋಳಗೆ. ನನ್ನ ಮಗಿನ ಕಂಡ್ರೆ ನನ್ನ ಪ್ರಾಣ. ಎಲ್ಲಾರು ಒಯ್ಕಿಲ್ಲ, ನನ್ನ ಮಗಿನ ಬಿಟ್ಬಿಟ್ಟು ಎತ್ಕೊಂಡೆ ಕುತ್ಕತೀನಿ. ಹಾ, ಅಂತದ್ರಲ್ಲಿ ನನ್ನ ಕಂಡ್ರೆ ಹಿಂಗೆ ಆಡ್ತಾಳಲ್ಲ ನಿನ್ನ ಎತ್ತಿ ಸರಿಯಾ? ಏ ಸಾಯಿಲಿ ಅಂತ ಹಿಂಗೆ ಆಡ್ತಿದ್ದಾಳ. ಒಂದು ತೊಟ್ಟು ವೀಸ ಕೊಟ್ಬಿಟ್ರಲ್ಲ.
ಸುಮ್ಮನಿರವ, ಆಯಿತು, ಸುಮ್ಮನಿರು, ಅಳ್ಬೇಡ.
ಏನು ಗಂಡೆ ಎತ್ತಿರೋದು ಹಿಡಿಯಕತ್ತಿದ್ದಿಲ್ಲ, ಎಣ್ಣೆ ತಿರೋದ್ ಹಿಂಗೆ ಆಡ್ತಾಳ ನೀನು ಎತ್ತಿ.
ನೋಡ ಸುಮ್ಕಿರವಿ, ಬರೀ ಈಗ ಯಾವ್ದಾದದು ಹೆಂಗೂ ಬಸ್ರಿಯಾಗಳಲ್ಲಿ ನೋಡಕ್ಕಾಯ್ತದೆ ಎಂಥದಿತ್ತಾಳು.
ಮಗ ಬರ್ದು ಮಡಿಕಬಿಡು. ನಾನು ಏನಂದೆ ಅಂತ ಅವಳು ಇರೋದೇ ಹೆಣ್ಣು ಕಾಲ ತಿರ್ಗವ. ಎಣ್ಣೆ ಎತ್ರೆ ಅವಳು ನಮ್ಮ ವಂಶ ಬೆಳೆದಂಗ್ಲ ಉದ್ದಿನ ಉದ್ದಕ್ವೆ ತಿನ್ಬಿಟ್ಟು ತಿನ್ಬಿಟ್ಟು ಹಾಲು ಮೈರಿ ಹಂಗೆ ಮೈ ಬೆಳ್ಸ್ಕೊಂಡು ಕೂತಾಳಲ್ಲ, ಹೊಸ ಹಾಲು ತಿನ್ಬೇಕು ತಾನೆ. ಹಾ, ಬರೀ ಎಣ್ಣೆ ಇರುತ್ತಾ ಕೂತ್ಕೊತಾಳಕ ಸುಮ್ಕಿರು. ಮೊದಲೇ ಒಂದು ಗಂಡ ಬಿಟ್ಟಿದ್ರೆ ಸರಿಯಾಗಿರೋದು ಕತೆ.
ಈಗ ಏನು ಮಾಡೋಕ್ಕಾದದು ನೋಡ ಸುಮ್ಕಿರಿ ಸತಿ, ಎಂಥದಾದದು ತಲೆಗೆಡ್ಸ್ಕೊಬೇಡ. ತಲೆ ಯಾಕೆ ಕೆಡ್ಸ್ಕೊಂಡು ಸುಮ್ಕಿರವ.
ಅಲ್ಲ, ಮಗಿನ ಕಂಡ್ರೆ ನಾನು ಇಷ್ಟು ಆಸೆಗಿವ್ನಿ, ನನ್ನ ಹಿಂಗೆ ಮಾತಾಡ್ತಾಳಲ್ಲ ಮಗ. ಸರಿಲ್ಲ ಇವಳು ಮಾತಾಡೋ ಮಾತುಗಳು, ಅವಳು ಮಾತಾಡೋ ಮಾತುಗಳು ಎದಕ್ಕೆ ಒದ್ದಂಗೆ ಆಯ್ತದ ನನಗೆ ಗೊತ್ತಾ? ನಾವು ಎಷ್ಟೇ ಆಸೆಗಿದ್ರು ಅಷ್ಟೇ ಇವತ್ತಿನ ಕಾಲದಲ್ಲಿ ಒಳ್ಳೆತನಕ್ಕೆ ಬೆಲಿಲ್ಲ. ನಾನು ಒತ್ತಡದಿಂದ ಹುಚ್ಚವ್ಯಾಕು ಆಚ್ಕೋಗಿಲ್ಲ ಕಲ. ಮಗ ಎಲ್ಲಿ ಬಿದ್ದದೋ ಎದ್ದದೋ ಅನ್ಕೊಂಡು ಅಷ್ಟು ಮಟ್ಟಿಗೆ ನೋಡ್ಕೊತೀನಿ. ನನ್ನ ಹಿಂಗೆ ದೂರ್ತಾಳಲ್ಲ ನೀನು ಹೇಳ್ತಿ ಸರಿಯಾ?
ಆ ಮುಂಡೆಗೆ ಏನು ಗೊತ್ತು ಸುಮ್ಕಿರ್ಕ, ರೂಲ್ ಮುಂಡೆ ಕತೆ ಅವಳು. ಅವಳು ಏನು ಅಂತ ನನಗೆ ಗೊತ್ತಿಲ್ವಾ? ನೀನು ಯಾಕೆ ತಲೆಗೆಡ್ಸ್ಕೊಂಡಿಯವ? ಹೋಗಬಾದ್ ಏನು ನೋಡು.
ಬರ್ತೀನಿ ಕಣಪ್ಪ ಮಗ, ಹುಷಾರು ಎತ್ಕೊಂಡಿರು, ಬರ್ತೀನಿ. ಒಂಚೂರು ತಿರ್ಗಾಡ್ಕೊಂಡು ಕಾಲೆಲ್ಲ ಜೋಗಿಡ್ಕೊಬಿಟ್ಟಬೇಕಲ್ಲ.
ಸರಿ ಆಯಿತು ಹೋಗು, ತಲೆಗೆಡ್ಸ್ಕೊಬೇಡ, ಸುಮ್ಕೆ ಹೋಗವದು ಏನು ನೋಡಕವ, ಅದನ್ನೇನು ದೊಡ್ಡ ಸುದ್ದಿ ಮಾಡ್ಕೊಬೇಡ ನೀನು.
ನನ್ಗೆ ಹೇಳ್ತೀಯಲ್ಲ ನೀನು, ಹೊಡಿಲ್ಲ ಅವಳನ್ನ, ಹೊಡೆದು ಹೆಂಗಿರ್ತದಲ್ಲ ಇಟ್ಕೋಬೇಕು ಗೊತ್ತಲ್ಲ ಅವಳನ್ನ. ಇಲ್ಲಾರ ತಲೆ ಮೇಕ ತುಚ್ಚವಿತಲ್ಲ ನೋಡ್ತಾ ಇರು. ನಾನು ಏನಂದೆ ಅಂತ ಬಾರ್ದಿ ಮಡಿಕೋ. ಚಾಡಿಯ ನಿನ್ ತಲೆ ಕಲಿಬೇಕು, ಚಾಡಿಯ ಕೊಡದ ಚಾಡ್ ಗುರ್ಕ್ ಮುಂಡ್ಯಾರು ಮನೇಲಿ ಇದ್ಬಿಟ್ರೆ ಉದ್ದಾರ. ನೋಡಪ್ಪ ನೋಡು ಯಾವ ತರ ದುರಂಕಾರದಲ್ಲಿ ಮಾತಾಡೋಳು ಅಂತ.
ಈಗ ನೀನು ಹೋಗಿ ಅದೆಲ್ಲ ಓಟ್ ಬರ್ತೀನಿ ಅಂದಾರ.
ಹೋಯ್ತಾರೆ ಹೋಯ್ತಾರೆ, ಎಡ್ತಿಗೆ ಎದ್ರಕೊಂಡು ಕೂತಿದಿ ಗೊತ್ತಾಯ್ತು ಸುಮ್ಕಿರು, ಒಂದಲ್ಲ ಒಂದ್ ದಿವಸ ಗೊತ್ತಾಯ್ತದ ನಿನ್ಗೆ ಅನ್ಬೋಸ್ತೀಯ.
ಈಗ ಸರಿ ಹೋಗವ ಆಯ್ತು. ಆಟ ಆಡವ ಆಟವ.
ಅಪ್ಪ ತಿಂಡಿ ತಾತೋದು.
<laughs> ತಿಂಡಿ ಬೇಕವ? ತಕೊಟ್ಟ ಸುಮ್ಕಿರ್ ಮಗಳೇ. ಚಿನ್ನ ಚಿನ್ನ ಕಣವ ನನ್ನ ಮಗಳು ಚಿನ್ನ. ಏನು ತಿಂಡಿ ಬೇಕಲ್ಲ ನಿನಗೆ?
ಗುಲ್ಲೆ ಪೆಪ್ಪಿ ತಾಕೋದು, ಗುಲ್ಲೆ ಪೆಪ್ಪಿ ತಾಕೋದಪ್ಪ.
ಆಯ್ತು ಆಯ್ತು, ತಕೊಟ್ಟ ಸುಮ್ಕಿರವ, ತಕೊಟ್ಟ ನಿರ್ಮಗಳೇ ನಿನಗೆ.
ಅಲಕನ್ ಮರೆ, ನೀನ್ ನಿಮ್ಮ ಅವ್ವ ಹೇಳ್ದಾಗೆ ಕೇಳ್ತೀಯಲ್ಲ ನೀನು. ಇಲ್ಲಿ ಮನೇಲಿ 12:20 ನಾನು ಮಾಡ್ಕೊಂಡು ಹೋಯ್ತಲ್ವ, ಯಾಕಂಗ್ಬೋದಳ ನಿಮ್ಮವ್ವ ಕುತ್ಕೊಂಡು ಕುತ್ಕೊಂಡು ಒಂದು ಮಗಿನ ಆಡ್ಸಕ್ ಹೋಯ್ತಿವ, ಚೆನ್ನಾಗಿ ಆಡ್ತಾಳ ಬಿಡು.
ಆಯಿತು ಸುಮ್ಮನಿರಮ್ಮ, ಈಗ ಏನೋ ವಯಸ್ಸಾಗದೆ ಮಾತಾಡ್ತಾಳೆ ನಮ್ಮವ್ವ, ಅದಕ್ಕೆ ಹಿಂಗೆ ಅಡಿಯ ನೀನು? ನೀನು ಒಳ್ಳೆ ಜನ ಮನ ಹೋಗೋಕ್ಕಿಲ್ಲ ಕಲೆ. ಏನು ಎಷ್ಟು ಜನಕ್ಕೆ ಅಡುಗೆ ಮಾಡಕ್ಕೆ ಹಿಂಗೆ ಅಡಿಯ ನೀನು? ನಮ್ಮ ಅವ್ವನ್ಗೊಂಚೂರು ಇಟ್ಟು ಮಾಡಿಕಕ್ಕೆ ಹಿಂಗೆ ಆಡ್ತೀಯಲ್ಲ ನೀನು, ಸರಿಯಾ?
ಏನು ನನ್ನ ಸೊಸೆ ಬೊಸರಿ ಆಗೋಣ ಅನ್ಬಿಟ್ಟು ನಿಮ್ಮವ್ವ ಏನು ಹೊಸಿಯಲ್ಲ ಕಣಪ್ಪ, ಹೊಸಿಯ ಏನು ಉಂಡಿ ಏನು ತಿಂದಿ ಅಂತ ಆಸೆ ಮಾಡ್ತಾಳೆ.
ಹೋಗವತ್ತಾಗೆ ಏನು ಮನೆಗೆ ಬಂದ್ರೆ ಸಾಕು, ನೀವು ತಲೆ ತಿಂದು ತಿಂದು ತಗ ಮನೆಗೆ ಬರ್ದಂಗೆ ಮಾಡ್ಬಿಡ್ತಿದ್ರಿ ಕತ್ ನನ್ನ. ಎತ್ತಾಗಾರ ಕಡ್ದು ಹೊಂಟೋಗ್ಬಿಡ್ಬೇಕು ಅತ್ತಾಗೆ. ಏನತ್ತಾಗೆ ನೀವೇ ಸರಿ ಅತ್ತಾಗೆ.
ಮತ್ತು ನಿಮ್ಮ ಅವ್ವ ಮಾಡೋದು ಸರಿ ನಿನಗೆ, ನಾನು ಮಾಡೋದು ಸರಿ ಇಲ್ಲ. ಅಯ್ಯೋ ಅದೇ ಕಣಪ್ಪ, ನಮ್ಮ ಕಾಣೆ ಬರ್ಬೇಕು ಸರಿ ಇಲ್ವಲ್ಲ, ನೀನೇನು ಮಾಡಿಯೇ? ನಾವು ಏನು ಮಾಡೋದು ತಪ್ಪೆ, ಏನು ಮಾಡ್ರು ಒಪ್ಪಕ್ಕಿಲ್ಲ. ಒಂದು ಹಿಟ್ಟು ಮಾಡಲಿ ಒಂದು ಸಾರು ಮಾಡಲಿ ಒಪ್ಪಕ್ಕಿಲ್ವಲ್ಲ, ಮಾಡ್ಕೊಂಡು ತಿಂದೇಳು, ಕಸ್ಕೊಂಡು ಮಾಡ್ಲೇಳು, ಒಲೆ ಬೇರೆನೇ ಬೇರೆ ಮಾಡ್ಕೊಂಡು ಉಣ್ಲಿ ಹೇಳು ನೀನು. ನಿಮ್ಮ ಅವ್ವನಿಗೆ ನಾನು ಮಾಡಿಕ್ಕಕ್ಕಿಲ್ಲ ಕತೆ, ನನಗೆ ಆಯ್ಕಿಲ್ಲ. ಎಲ್ಲರೂ ನಾನು ಸೊಸೆ ಬಸ್ರಿ ಅಂದ್ಬಿಟ್ಟು ಏನೋ ಅವಳೇನು ಓಡಾಡ್ಕೊ ಮಾಡ್ತಾ ಇಲ್ಲ ನೀನು ನಿಮ್ಮ ಅವ್ವ ಕತೆ. ಸುಮ್ಮನೆ ನಾನು ಕೋಪಕ್ಕೆ ಪವಸ್ಬೇಡ ನೀನು. ಎಲ್ಲರೂ ಕುಟ್ಟು ಆಡಕ್ಕೆ ನಾನು ಕುಟ್ಟು ಆಡಕ್ಕೆ ಬಂದ್ರೆ ಸರಿಯಾಗಿಲ್ಸ್ಬಿಡ್ತೀನಿ ಮರುವದಿ ನಿನಗೆ. ಇದೊಳೆ ಸರಿ ಆಯಿತು. ಏನು ಮಗಿನ ಒಂದು ಮಗಿನ ಎತ್ಕೊಳಕ್ಕೆ ಹಾಕಿಲ್ಲ ಅಂದ್ರೆ ಇನ್ನೇ ಹಾಕಿದಳು ಮನೇಲಿ ಅವಳು, ಕಳ್ಸು ಅದೆಲ್ಗೋದಳು ಓಲಿ, ಇಲ್ಲ ಬೇರೆ ಒಲೆ ಹಾಕೊಂಡು ಮಾಡ್ಕೊಂಡು ಉಂಡ್ಲೇಳು.
ಮಗಿಗೆ ಅದ್ರಸ್ತಾಳೆ, ಹಂಗೆ ಮಾಡು ಹಿಂಗೆ ಮಾಡು ಕುತ್ಕೋ ಮನಿಕೋ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾಳಲ್ಲ ಮಗಿಗೆ. ನಿಮ್ಮ ಅವ್ನ ಬುದ್ಧಿ ಇಲ್ವಾ ನಿಮ್ಮ ಅವ್ನಿಗೆ ಒಂಚೂರುವೆ? ಅದೇ ಆಮೇಲೆ ನಾನು ಸರಿ ಇಳಿಸ್ಬಿಡ್ತೀನಿ ಅಷ್ಟೇ.
ನಿಮ್ಮ ಅವ್ವನ ಅದೇ ಈಗ ಒದ್ದಾದ್ರೆ ಹೆಂಗೋಯ್ತು ಗೊತ್ತಿಲ್ಲ ನಿನಗೆ ನಿಮ್ಮ ಅವ್ವನ. ಏನಮ್ಮಿ ಏನಂಗ ಕರ್ಕತ್ತಿದಿ ನೀನು? ಮಾತ್ರ ಮಾಡು, ಇದ್ರ ಕಡ್ದು ಹೋಗು ನೀನು ಮನೆಯಿಂದ ಹಚ್ಕೆ ನೀನು. ನಿಮ್ಮ ಅವ್ವ ನೀನು ಬರೀ ಕಟ್ಕೊಂತಾವೆ ನಾನು ಬರೀ ದೇವನ ಗೋಳಾಗೋಯ್ತು ನಿಂದು. ಓ ಒಳ್ಳೆ ಆಡ್ತಾಳೆ ಇಲ್ಲಿ. ಒಂದು ಚಂದ ಎರಡು ಚಂದ ಹೆಂಗೆ ಆಡ್ತಾಳೆ ಹುಡುಗ.
ಏನಾಡಾರು ಏನಾಡಾರು ನಿನಗೆ? ಇಳಿಸ್ಬಿಡ್ತೀನಿ ಸರಿಯಾಗಿ ಮರುವದಿ ನಿನ್ನ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನಿನ್ನ. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಆಡ ಸರಿ, ನಿಮ್ಮ ಒಡ ಸರಿ, ನಿಮ್ಮ ಅವ್ವ ಚೆನ್ನಾಗಿ ಆಡ್ತಾಳೆ, ನಾನು ಚೆನ್ನಾಗಿ ಆಡಕ್ಕಿಲ್ಲ ಅಲ್ವಾ? ಇವೆಲ್ಲ ನಾಟಕಗಳನ್ನ ಅಂತ ಇಟ್ಕೊಬೇಡಿ ನೀವು.
ಊ ಹೋಗತ್ತಾಗೆ ಅತ್ತಾಗೆ ಈ ಮುಂಡೆ ತಾವು ಇರಕ್ಕಾಕಿಲ್ಲಕಂತ ಹೋಗತ್ತಾಗೆ ಅತ್ತಾಗಾರ ಹೊಂಟೋಯ್ತೀನಿ ಕಣ ಕಡ್ದೆ ಅತ್ತಾಗೆ. ಏನು ಮನೇಲಿ ನೆಮ್ಮದಿ ಅನ್ನೋದೇ ಇಲ್ವಲ್ಲ ಒಂಚೂರುವೆ. ಏನು ಇವಳೆ ಸರಿಯಾ ಇವಳು? ಸುಮ್ಮನೆ ತಲೆ ತಿಂತಾಳೆ ತಲೆಯ. ಏನು ಇವಳೆ ಸರಿ ಇವಳು? ಮೀ ಹೋಗೋಗು, ನಿನ್ನಂತೊಳ್ತಾವು ಬಳಕಾಕಿಲ್ಲ ನನಗೆ ಕಣ.
ಬಾಳಕ್ಕಾಗದ್ಮೇಲೆ ಯಾಕೆ ಕಟ್ಕೊಂಡೆ ನೀನು? ಯಾಕೆ ಕಟ್ಕೋಬೇಕಾಗಿತ್ತು ನೀನು ಅಂತ ಹೇಳೋದು. ಸುಮ್ ತಲೆ ತಿಂತೀಯ ನೀನು, ನಂಗೆ ತಲೆ ತಿನ್ನೋದು ನಾನಲ್ಲ. ನಿಮ್ಮ ಅವ್ವನ ಗನ್ಗಂಬೀರವಾಗಿ ಬಾಯಿ ಮುಚ್ಕೊಂಡು ಇರಕ್ಕೆ ಹೇಳು. ನನ್ಗೆ ಅದು ಮಾಡು ಇದನ್ನ ಮಾಡು ಅಂತ ಅವಳು ಹೇಳೋದು ಬರೋದು ಹೇಳೋದು ಬೇಕಾಗಿಲ್ಲ ನನಗೆ. ಯಾವಳು ಹೇಳ್ದಂಗೂ ಕೇಳೋಕೆ ಇಷ್ಟ ಇಲ್ಲ ನಾನು. ನನಗೆ ಮಾಡೋಕೆ ಗೊತ್ತು ಅಲ್ಲ. ಮುಗಿ ನಿಂತ್ಕೊಂಡು ಕೂತ್ಕೊಳ್ಳಾಗ ಇವಳು ನಿಮ್ಮ ನೀನಿದ್ದಾಗ ಒಂಥರ ನಾಟಕ ಆಡ್ತಾಳೆ, ಇಲ್ಲೋದಾಗ ಒಂಥರ ನಾಟಕ ಆಡ್ತಾಳೆ. ನಗ್ ನಗಿತ ಹೆಂಗೆ ಮಗಿ ನೋಡ್ಕೋಬೇಕು? ಯಾರು ಮೊಮ್ಮಕ್ಕಳು ಸಾಕಕ್ಕೆ ಅಲ್ವಾ? ನಿಮ್ಮ ಅವನೇ ಸಾಕೋದು. ಏನಂಗಾಡೋದು ಏನಂಗಾಡೋದು ಅಂತ ನಿಮ್ಮವ್ವ. ಇವೆಲ್ಲ ನಂಗೆ ಇಡಕ್ಕೆ ನನಗೆ.
ನಾಳೆ ಕಣ ಬಾತ್ತಾಗೆ ನಿನಗೂ ಹೇಳಂಗಿಲ್ಲ ಅವಳಿಗೂ ಹೇಳಂಗಿಲ್ಲ. ಒಳ್ಳೆ ತಲೆನೋವು ಬಂದ್ಬಿಡ್ತು ನಂಗೆ ಕಂದ್ಬಿಡತ್ತಾಗೆ. ಏ ನೀನೇ ಸರಿಯಾ ಹೋಗಲಿ ಮುಗಿಗ ಅನ್ಗಿನ ಉಣ್ಸೋಗು.
ಇಲ್ಲ, ನನ್ಗೆ ಗೊತ್ತಿಲ್ಲ. ನನ್ನ ಮಗಿಗೆ ಅನ್ನ ಉಣ್ಸಕ್ಕೆ ನೀನು ಹೇಳ್ಬೇಕು, ನೀನು ಹೇಳ್ಬೇಕು. ನಿಮ್ಮ ಅವನು ನೀನು ಬೇಕನಪ್ಪ, ನನಗೂ ಗೊತ್ತು ಉಣ್ಸಕ್ಕೆ ಕಣು ಹೋಗು. ನಿಮ್ಮವ್ವ ನನ್ನ ಮುಗಿನ ಮುಟ್ಲಿ, ಆಮೇಲೆ ಹೇಳ್ತೀನಿ ಅವಳಿಗೆ. ಅಲ್ಲ, ಮನೆ ಕಳಕ್ಕೆ ಇಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಬೈತಿದ್ಲು, ಅದು ನೀನು ಕೇಳ್ಸಕ್ಕಿಲ್ಲ. ನಿಮ್ಮವ್ವ ಮಾಡವೆಲ್ಲ ನಿನ್ಗೆ ಚೆನ್ನಾಗಿ ಕಾಣ್ತವೆ, ನಾನು ಮಾಡೋ ಮಾತ್ರ ಚೆನ್ನಾಗಿ ಕಾಣಕ್ಕಿಲ್ಲ.
ಹೋಗೋದರ್ದ್ರು ಮುಂಡೆ ಹೋಗು, ನಿನ್ ಕೂಟ್ ನನ್ಗೆ ಆಯ್ಕಿಲ್ಲಕಂತೆ ಬಳಕೆ ನನಗೆ ಹೋಗತ್ತ ಕಾಡ್ದಿ ಎತ್ತಗಾರಿ.
ನಾನೆಕ್ಲ ಮಗನೇ, ನೀನೇ ಹೊಲ ಕಡ್ದು, ನೀನೇ ಹೋಗಿ ಕಡ್ದು ನನಗೇನು ಹೇಳಿ ನೀನು? ನಿಮ್ಮವ್ವ ಮಾಡೋ ಮಾತ್ರ ಚಂದ, ನಾನು ಮಾಡೋ ಚೆನ್ನಾಗಿರಕ್ಕಿಲ್ಲ ಅಲ್ವಾ? ಹೋಗಿ ನೀನು ಕಡ್ದಿ, ನಿನ್ಗೆ ಇರಕ್ಕಾಗ್ದೋದ್ಮೇಲೆ.
ಇವನೇ ಭಗವಂತ, ನಿನ್ನ ಮದುವೆ ಆದಾಗ 80 ಕೆಜಿ ಇದ್ದೆ, ಈಗ 50 ಕೆಜಿಗೆ ಬಂದೀವ್ನಿ. ನಿನ್ ಕುಟ್ಟು ಹೊಡ್ದಾಡಿ ಹೊಡ್ದಾಡಿ ನೀನು ಮಾತ್ರವ ಊದ್ಕತನೇ ಇದೆಯೇ.
ಆ ನಿನ್ನ ಹತ್ರ ಕರುಬುಲ್ ಬುದ್ಧಿ ಕಲ್ತ್ರಿ ಇನ್ನೇನಾದದು ಕರ್ನೇಕ ಕುತ್ತರ್ಕ ಕರುಬುಲ್ ಬುದ್ಧಿ ಮನ್ಸಲ್ಲಿ ಮಾಡಿಕೊಂಡ್ರೆ ಇನ್ನೇನಾದದ್ದು? ಎರ್ತಿ ಮೇಲೆ ಹೊಟ್ಟೆ ಉರಿ ಮಾಡ್ತೀಯ, ಉಣ್ಣಕ್ಕೆ ತಿನ್ನಕ್ಕೆ ಸಹಿಸಕ್ಕಿಲ್ಲ ನೀನು. ಅವನು ಸೇರ್ಕೊಬಿಟ್ಟು ಅವ್ವ ಮಗ ಸೇರ್ಕೊಂಡು ಹಾವು ಥರ ಆಡ್ತಿದ್ದೀರಿ. ನಾನು ಕುಟ್ಟಿ ಬೇಡ ಹಾಡ್ಕೊಬೇಡ ನೀನು. ಈ ಹಾವು ಥರಗಳು ನಾನು ಕುಟ್ಟ ಆಡಕ್ಕೆ ಬಂದರೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮುರುವಾದಿ ನಿನಗೆ. ಏನು ಅನ್ಕೊಬಿಟ್ಟಿದ್ದಿ? ಏನಾದ್ರು ಅನ್ಸ್ಕೊತಾಳೆ ಅನ್ಕೊಬಿಟ್ಟಿದ್ದೀಯಾ?
ಹೋಗವ ತಾಯಿ ಪುಣ್ಯತ್ಕತಿ ಹೋಗು. ಈ ಮುಂಡೆ ಕುಟೆ ಯಾವ ಬಡ್ಡಿ ಅದಂಗೆ ಅದು ಹೊಡ್ದಾಡಕ್ಕೆ. ಮಗಳೇ ಬವ್ವಲಿ ಬಾ, ಅಂಗಡಿ ತಕೊ ಕೊಟ್ಟು ಬರ್ದ.
ಆಯ್ತಾ ಆಯ್ತಾ, ಅಂಗಡಿ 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 ಅಂಗಡಿ. ಹ್ಞೂ, ಅಂಗಡಿಲಿ ಹಳೆ ಮುಳು ತೆಗ್ದು ತಿನ್ಸು ಅದೇ ಪಟಾಲಿ. ನೀನ್ ನಂಗೆ ಚಗಲ್ ಕಲ್ತ್ಕೊಳ್ಳಿ ಅದುವೆ. ಬೋಯ್ಲಿ ಬೇಡ ಉಣ್ಸ್ಕೊಟ್ಟನು ಬಾದ ಬಾದ ಅಂಗಡಿ ನೋಡಲಿ, ಅಂಗಡಿ ಅಂಗಡಿ ಏನದ ವಾಡ್ದ ನಿನ್ಗೆ ಹಂಗೆ ಹೊಡ್ತೀನಿ ಗೊತ್ತಿಲ್ಲ. ಓ ಅಪ್ಪ, ಅಂಗಡಿ ಅಂಗಡಿ.
ಬವ್ವ ಬಾ ಮಗಳೇ, ನಾವು ಹೋಗೋದ ಅಂಗಡಿಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.